ನಮಸ್ಕಾರ ಬಾಂಧವರೇ, ಪುರುಜಿತ್ ಪೂಜಾ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಇವತ್ತಿನ ದಿನ ವೃಷಭ ರಾಶಿಯವರ ಡಿಸೆಂಬರ್ ಮಾಸದ ಭವಿಷ್ಯವನ್ನು ನೋಡೋಣ. ಮೊದಲ ಮತ್ತು ಆರನೇ ಮನೆಗಳ ಅಧಿಪತಿಯಾದಂತಹ ಶುಕ್ರ ಕ್ರಮವಾಗಿ 9 ಮತ್ತು 10ನೇ ಮನೆಯಲ್ಲಿ ಸ್ಥಾಪನೆಯನ್ನು ಮಾಡಿಕೊಂಡಿದ್ದಾನೆ. ಈ ಕಾರಣದಿಂದಾಗಿ ಈ ತಿಂಗಳಲ್ಲಿ ನೀವು ಹೆಚ್ಚು ದೂರದ ಪ್ರಯಾಣವನ್ನು ಮಾಡುವಂತಹ ಸಾಧ್ಯತೆಗಳು ಅತಿ ಹೆಚ್ಚಾಗಿ ಕಾಣಿಸುತ್ತೆ. ಮತ್ತು ಇನ್ನೊಂದು ಶುಭ ವಿಚಾರ ಏನಂದ್ರೆ, ಆಧ್ಯಾತ್ಮಿಕ ವಿಷಯಗಳಲ್ಲಿ ಹೆಚ್ಚಿನ ಆಸಕ್ತಿಯನ್ನ ಬೆಳೆಸ್ಕೊಳ್ಳುವಂತಹ ಮನೋಭಾವನೆ ನಿಮಗೆ ಬರುತ್ತೆ. ನಿಮ್ಮ ಮನಸ್ಸಿನಲ್ಲಿ ಆಧ್ಯಾತ್ಮಿಕ ವಿಷಯಗಳ ಬಗ್ಗೆ ಒಲವು ಹೆಚ್ಚಾಯಿತು, ಆಸಕ್ತಿ ಹೆಚ್ಚಾಯಿತು ಅಂತಾದರೆ ಅದನ್ನು ಕಡೆಗಣನೆ ಮಾಡಬೇಡಿ. ಇದು ನಿಮಗೆ ಶುಭ ಒಂದು ಸೂಚನೆಯಾಗಿ ನಿಮಗೆ ಹೊರಹೊಮ್ಮುತ್ತೆ. ಇನ್ನು ರಾಹುಬಲ ಅನ್ನುವಂತಹದ್ದು ನಿಮ್ಮ ರಾಶಿಗೆ ಉತ್ತಮವಾಗಿದೆ. ಇದರಿಂದ ಉತ್ತಮ ಫಲಗಳನ್ನು ನೀವು ಅಪೇಕ್ಷೆ ಮಾಡ್ಬೋದು. ರಾಹು ನಿಮಗೆ ಬಹಳ ಶಕ್ತಿ ಮತ್ತು ಪರಾಕ್ರಮವನ್ನು ಕೊಟ್ಟು ನಿಮ್ಮನ್ನು ಕಾಪಾಡ್ತಾನೆ. ವೃಷಭ ರಾಶಿಗೆ ರಾಹುವೇ ಮಿತ್ರ ಅಂತಂದ್ರೂ ತಪ್ಪಾಗಲಾರದು. ಹಾಗಾಗಿ ಲಾಭಸ್ಥಾನದ ರಾಹುವಿನಿಂದ ಶುಭ ಫಲಗಳನ್ನು ನಿರೀಕ್ಷೆ ಮಾಡ್ತೀರಾ. ನಾನಾ ಮೂಲಗಳಿಂದ ಹಣದ ಹರಿವು ನಿಮಗೆ ಬಂದೊದಗುತ್ತೆ. ಯಾರ್ಯಾರು ಶೇರ್ ಮಾರ್ಕೆಟಲ್ಲಿ, ಸ್ಟಾಕ್ ಮಾರ್ಕೆಟಲ್ಲಿ ಹೂಡಿಕೆಯನ್ನ ಮಾಡ್ತಾ ಇದ್ದೀರೋ ಅವರಿಗೆ ಉತ್ತಮವಾದಂತಹ ಲಾಭವನ್ನ ನೀವು ಕಾಣಬಹುದು. ಇನ್ನು 12ರ ಮನೆಯಲ್ಲಿ ಗುರು ಖರ್ಚನ್ನ ಕೊಟ್ಟರೂ ಕೂಡ ಹಣದ ಹರಿವು ನಿಮಗೆ ಉತ್ತಮವಾಗಿಯೇ ಇರುತ್ತೆ. ಕೊಂಚ ಮಾನಸಿಕ ಕಿರುಕುಳ ಅನ್ನುವಂಥದ್ದು ನಿಮಗೆ ಕಾಡಬಹುದು. ಆದರೆ ನಿಮ್ಮ ಇಷ್ಟದೇವರನ್ನ ನಂಬಿ ಇಷ್ಟದೇವರ ಪ್ರಾರ್ಥನೆ ಪೂಜೆಯನ್ನ ಮಾಡಿ ಇದಕ್ಕೆ ನಿಮಗೆ ಪರಿಹಾರ ನೀವೇ ಕಂಡುಕೊಳ್ಬೋದು. ಇನ್ನು ಪ್ರಾಮಾಣಿಕವಾಗಿ ಇರಿ. ಯಾರು ಯಾವುದೇ ವಿಷಯಗಳನ್ನು ಎತ್ಕೊಂಡು ನಿಮ್ಮನ್ನ ಕೆರಳಿಸೋದಕ್ಕೆ ಬಂದ್ರೂ ಕೂಡ ನೀವು ನಿಮ್ಮ ಪ್ರಾಮಾಣಿಕತೆ ಅನ್ನುವಂಥದ್ದನ್ನ ಬಿಟ್ಕೊಡ್ಬೇಡಿ. ನಿಮ್ಮನ್ನ ಅಪೇಕ್ಷೆ ಪಡುವವರು ಅವರಾಗಿಯೇ ತಣ್ಣಗಾಗಿ ಹೋಗ್ತಾರೆ. ಶತ್ರುಗಳ ಮೇಲೆ ವಿಜಯವನ್ನ ಸಾಧಿಸೋದಕ್ಕೆ ನಿಮಗೆ ಒಳ್ಳೆಯ ಅವಕಾಶ ಇದೆ. ಇನ್ನು ನಿಮ್ಮನ್ನ ಯಾರ್ಯಾರು ದೂರ ಮಾಡ್ತಾ ಇದ್ದಾರೋ, ದೂರ ಮಾಡುವಂತಹ ಸಾಧ್ಯತೆ ಇದೋ ಅವರು ನಿಮ್ಮ ಬಳಿ ಪುನಃ ಬಂದು ನಿಮ್ಮನ್ನ ಮಾತಾಡಿಸುವಂತಹ ಪ್ರಯತ್ನವನ್ನ ಮಾಡ್ತಾರೆ. ಇನ್ನು ಗುರುಬಲ ಹಾಗೂ ಶನಿಬಲ ಎರಡೂ ನಿಮ್ಮ ಜಾತಕದಲ್ಲಿ ಇಲ್ಲದಿದ್ದರೂ ಕೂಡ ರಾಹುಬಲದಿಂದ ನೀವು ಮುಂದುವರಿತೀರ. ರಾಹುವಿನ ಶಕ್ತಿ ನಿಮ್ಮನ್ನ ಕಾಪಾಡುತ್ತೆ. ಅದೆಲ್ಲವನ್ನ ಎದುರಿಸಿ ನಡೆಸುವಂತಹ ಶಕ್ತಿ ನಿಮಗೆ ಕೊಡುತ್ತೆ.
ಇನ್ನು ನಿಮ್ಮ ಈಗಿನ ಕೆಲಸಕ್ಕೆ ಅಂಟ್ಕೊಳ್ಳುವಂತಹ ಸಾಧ್ಯತೆ ಇದೆ. ಅಂದರೆ ಯಾರ್ಯಾರು ಯಾವ್ಯಾವ ಉದ್ಯೋಗವನ್ನು ಮಾಡ್ತಾ ಇದ್ದೀರಾ ಅದೇ ಉದ್ಯೋಗದಲ್ಲಿ ನೀವು ಮುಂದುವರಿಸುವಂತಹ ಒಂದು ಸಾಧ್ಯತೆ ಹೆಚ್ಚಾಗಿ ಕಾಣಿಸ್ತಾ ಇದೆ. ನಿಮ್ಮ ಕಠಿಣ ಪರಿಶ್ರಮ ಮತ್ತು ನಿಮ್ಮನ್ನು ನೀವು ಸಮರ್ಪಣೆ ಮಾಡ್ಕೊಳ್ಳೋದ್ರಿಂದ ನೀವು ಸಂತೋಷದ ಸಾಗರದಲ್ಲಿ ತೇಲುವಂತಹ ಎಲ್ಲ ಭಾಗ್ಯ ನಿಮಗೆ ಒದಗುತ್ತೆ. ವ್ಯಾಪಾರ ಮಾಡ್ತಾ ಇರೋರಿಗೆ ಈ ತಿಂಗಳಲ್ಲಿ ತುಂಬ ಒಂದು ಉತ್ತಮವಾದಂತಹ ಅಭಿವೃದ್ಧಿಯನ್ನು ಹೊಂದುವಂತಹ ಎಲ್ಲ ಭಾಗ್ಯ ನಿಮಗಿದೆ. ಮೊದಲನೇ ಮನೆಯಲ್ಲಿ ಗುರುವಿನ ಸ್ಥಾನ ಮತ್ತು ಐದನೇ ಮನೆಯ ಅಂಶ ಕಾರಣವಾಗಿರೋದ್ರಿಂದ ನಿಮ್ಮ ಅಧ್ಯಯನದಲ್ಲಿ ಉತ್ತಮವಾಗಿ ಕಾರ್ಯವನ್ನು ನಿರ್ವಹಿಸಬಹುದು. ಇನ್ನು ವಿದ್ಯಾಭ್ಯಾಸಕ್ಕಾಗಿ ವಿದೇಶಕ್ಕೆ ಹೋಗಬೇಕು ಅಂತ ಹೇಳಿ ಯಾರ್ಯಾರು ವಿಚಾರವನ್ನು ಮಾಡ್ತಾ ಇದ್ದೀರೋ ಅವರೆಲ್ಲರಿಗೂ ಕೂಡ ಶುಭ ಫಲವಾದಂತಹ ದಾರಿ ನಿಮಗೆ ತೋರಿಸುತ್ತೆ. ಹಾಗಾಗಿ ವಿದೇಶಕ್ಕೆ ಹೋಗುವವರು ತಯಾರಿಯನ್ನ ಮಾಡ್ಕೋಬಹುದು. ಇನ್ನು ಮೊದಲನೇ ಮನೆಯಲ್ಲಿ ಗುರು ಮತ್ತು ಎಂಟನೇ ಮನೆಯ ಅಧಿಪತಿಯಾದಂತಹ ಗುರು ಎಂಟನೇ ಮನೆಯಲ್ಲಿಯೇ ಇರ್ತಾನೆ. ನಿಮ್ಮ ಕುಟುಂಬ ಜೀವನದಲ್ಲಿ ಅಡಚಣೆಗಳು ಮತ್ತು ಕುಟುಂಬದ ಸಮಸ್ಯೆಗಳನ್ನು ಸ್ವಲ್ಪ ಮಟ್ಟಿಗೆ ಎದುರಿಸುವಂತಹ ಒಂದು ಸಮಸ್ಯೆ ನಿಮಗೆ ಕಾಡುತ್ತೆ. ಇನ್ನು ಪ್ರೀತಿ ಮತ್ತು ವೈವಾಹಿಕ ಜೀವನಕ್ಕೆ ಸಂಬಂಧಿಸಿದಂತೆ ಈ ತಿಂಗಳು ಮಧ್ಯಮ ರೀತಿಯಲ್ಲಿ ಕಾಣಿಸುತ್ತೆ. ನೀವು ಪ್ರೀತಿಸುತ್ತಿದ್ದರೆ ನಿಮ್ಮ ಪ್ರೀತಿಯ ಜೀವನ ಮತ್ತೆ ಮಧುರವಾಗ್ಬೋದು. ಮತ್ತೆ ನೀವು ವಿವಾಹಿತರಾಗಿದ್ದರೆ ವೈವಾಹಿಕ ಜೀವನದಲ್ಲಿ ಸಂತೋಷವನ್ನು ನೋಡಲು ನಿಮಗೆ ಸಾಧ್ಯವಾಗೋದಕ್ಕೆ ಸ್ವಲ್ಪ ಕಷ್ಟ ಆಗತ್ತೆ. ಇನ್ನು ಆರ್ಥಿಕ ಜೀವನಕ್ಕೆ ಸಂಬಂಧಿಸಿದಂತೆ ಈ ತಿಂಗಳು ಮಧ್ಯಮ ರೀತಿಯಲ್ಲೇ ಇರುತ್ತೆ. ಆರ್ಥಿಕ ಜೀವನಕ್ಕೆ ಸಂಬಂಧಿಸಿದಂತೆ ಈ ತಿಂಗಳು ಮಧ್ಯಮದಲ್ಲಿದ್ರೂ ಕೂಡ ನೀವು ಅದನ್ನು ಆರಾಮಾಗಿ ನಿಭಾಯಿಸಿಕೊಂಡು ಹೋಗ್ತೀರಾ. ಆ ಸಾಮರ್ಥ್ಯ ನಿಮ್ಮ ಒಂದು ಮನಸ್ಥಿತಿಯಲ್ಲಿ ಮೂಡಿರುತ್ತೆ. ಹಾಗಾಗಿ ಇದೆಲ್ಲದರಲ್ಲಿ ಯಾವುದೇ ರೀತಿಯಾದಂತಹ ಚಿಂತೆ ಆಗಿರಲಿ ಅಥವಾ ಏನು ಅದರ ಬಗ್ಗೆ ವಿಚಾರನೇ ಬೇಡ, ನೀವು ಆರಾಮಾಗಿ ಮುನ್ನುಗ್ಗಿಕೊಂಡು ಹೋಗ್ಬೋದು. ಆರೋಗ್ಯ ಸಮಸ್ಯೆಯಲ್ಲಿ ಸ್ವಲ್ಪ ವ್ಯತ್ಯಾಸ ಕಾಣಿಸುತ್ತೆ, ಸ್ವಲ್ಪ ಎಚ್ಚರಿಕೆಯಿಂದಿರಿ. ಬೆನ್ನು ನೋವಿಗೆ ಸಂಬಂಧಪಟ್ಟಂತಹ ಮತ್ತೆ ಉಷ್ಣಕ್ಕೆ ಸಂಬಂಧಪಟ್ಟಂತಹ ಕೆಲವು ಆರೋಗ್ಯದ ಸಮಸ್ಯೆಗಳು ನಿಮಗೆ ಕಾಣಿಸುವಂತಹ ಒಂದು ಪರಿ ಇದೆ. ಇದಕ್ಕೆಲ್ಲ ಪರಿಹಾರ ಏನು ಅಂತೇಳಿ ನೋಡೋದಾದ್ರೆ, ಆಲ್ರೆಡಿ ನಿಮಗೆ ರಾಹುವಿನ ಒಂದು ಬಲ ಅನ್ನುವಂತಹದ್ದು ಅತ್ಯುತ್ತಮವಾಗಿದೆ. ಹಾಗಾಗಿ ಗುರುವಿನ ಸಾನ್ನಿಧ್ಯ ಅನ್ನುವಂತಹದ್ದು ನಿಮಗೆ ಬೇಕಾಗಿದೆ. ಗುರುಗ್ರಹದ ಅನುಗ್ರಹಕ್ಕಾಗಿ ನೀವು ಪ್ರತಿನಿತ್ಯವಾಗಿ ಓಂ ಗುರವೇ ನಮಃ ಅಂಥೇಳಿ 108 ಸಲ ಗುರುವಿನ ಜಪವನ್ನ ಮಾಡಿ. ಇನ್ನೊಂದ್ಸಲ ಹೇಳ್ತೀನಿ, ಓಂ ಗುರವೇ ನಮಃ ಹೇಳಿ 108 ಸಲ ಜಪವನ್ನು ಮಾಡಿ.
ಪ್ರತಿ ಗುರುವಾರ ಗುರುವಿಗೆ ಸಂಬಂಧಪಟ್ಟಂತಹ ದೇವಸ್ಥಾನಗಳಿಗೆ ಹೋಗಿ, ಅಂದರೆ ದತ್ತಾತ್ರೇಯ ದೇವಸ್ಥಾನಕ್ಕೆ ಹೋಗ್ಬೋದು, ರಾಘವೇಂದ್ರ ಸ್ವಾಮಿಗಳ ದೇವಸ್ಥಾನಕ್ಕೆ ಹೋಗ್ಬೋದು. ಹೀಗೆ ಅಲ್ಲಿ ಹೋಗಿ ಪೂಜೆಯನ್ನು ಸಲ್ಲಿಸಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಬನ್ನಿ. ಈ ತಿಂಗಳ ಮಾಸ ಭವಿಷ್ಯ ನಿಮಗೆ ಉತ್ತಮವಾಗಿದೆ. ಹಾಗಾಗಿ ಯಾವುದೇ ರೀತಿಯಾದಂತಹ ವಿಚಾರಗಳು ಬೇಡ. ಧೈರ್ಯವಾಗಿ ನೀವು ನಿಮ್ಮ ಜೀವನದಲ್ಲಿ ಯಶಸ್ಸನ್ನು ಕಾಣ್ತೀರಾ, ಧೈರ್ಯವಾಗಿ ಮುನ್ನುಗ್ಗಿ ಅಂತೇಳಿ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಯಾರ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂಬರುವ ವಿಡಿಯೋಗಳೆಲ್ಲವನ್ನು ಪಡೆಯೋದಕ್ಕೋಸ್ಕರವಾಗಿ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಹಾಗೆ ನಿಮ್ಮವರಿಗೆಲ್ಲ ಈ ವಿಡಿಯೋವನ್ನು ಶೇರ್ ಮಾಡಿ. ನಿಮಗೆ ಯಾವುದೇ ರೀತಿಯಾದಂತಹ ತೊಂದರೆಗಳು ಕಾಣಿಸ್ತಾ ಇದ್ದರೆ ನೀವು ನಮಗೆ ಅದನ್ನು ತಿಳಿಸಿ ಅದರಿಂದ ಪರಿಹಾರಗಳನ್ನು ಕಂಡುಕೊಳ್ಬೋದು ಅಂತೇಳಿ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತೀನಿ. ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ.